ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, I am having twenty thousand books which I have read in my personal library. Let anybody show twenty thousand books in his personal library, merit my foot ಅಂತ ಹೇಳ್ತಾರೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಟ್ಮೆಂಟ್. ಅದನ್ನು ಹೇಳಬೇಕು ಅಂದರೆ ಎಷ್ಟು ಓದಿರಬೇಕು, ಎಷ್ಟು ಪಾಂಡಿತ್ಯ ಇರಬೇಕು, ಎಷ್ಟು ಅವರಿಗೆ ವಿದ್ವತ್ತಿರಬೇಕು ಅನ್ನೋದನ್ನು ನಾವು ಒಂದು ಸ್ವಲ್ಪ ಗಹನವಾಗಿ ಯೋಚನೆ ಮಾಡಬೇಕಾಗತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಟ್ಟು ಮೂವತ್ತೆರಡು ಡಿಗ್ರಿಗಳು ಮಾಡಿದ್ದಾರೆ. ಅವರು ಮೂವತ್ತೆರಡು ಡಿಗ್ರಿಗಳು. ನಾನು ಮೂವತ್ತೆರಡು ಓದಲ್ಲ, ಸಮಯದ ಅಭಾವದಿಂದ. ನಾನೊಂದಷ್ಟು ಪ್ರಮುಖವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಡಿಗ್ರಿಗಳನ್ನು ಮತ್ತು ಯಾವುದ್ರ ಮೇಲೆ ಅವರು ಆ ಡಿಗ್ರಿಗಳನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಸ್ಪರ್ಶ ಮಾಡ್ತಾ ಇದ್ದಾನೆ, ಮಾಡೋ ಪ್ರಯತ್ನ ಮಾಡ್ತಾನೆ. ಈಗ ಆಲ್ರೆಡಿ ನನ್ನ ಹಿಂದೆ ನನಗೆ ಹಿಂದೆ ಮಾತಾಡಿದಂಥ ಪ್ರಕಾಶ್ ಬೆಳವಡಿಯವರು ಒಂದು ವಿಷಯವನ್ನು ಸ್ಪರ್ಶ ಮಾಡಿ ಹೋಗಿದ್ದಾರೆ. ನಾನು ಅವ್ರು ಏನು ಓದಿದ್ದಾರೆ ಅನ್ನೋದನ್ನು ಓದೋದಕ್ಕೆ ಒಂದು ಮೂರು ದಿನ ಆಯಿತು. ಅವ್ರು ಏನು ಓದಿದ್ದಾರೆ ಅನ್ನೋ ಒಂದು ರಿಸರ್ಚ್ ಮಾಡೋದಕ್ಕೇ ಕನಿಷ್ಠ ಮೂರು ದಿನ ಆಯಿತು. ಮೊದಲಿಗೆ ಅವರು ಎಲಿಮೆಂಟ್ರಿ ಎಜುಕೇಷನ್ ಎಲಿಮೆಂಟ್ರಿ ಎಜುಕೇಷನ್ ಮಾಡ್ತಾರೆ ಸಾವಿರದ ಒಂಬೈನೂರ ಎರಡರಲ್ಲಿ ಸತಾರ ಸ್ಕೂಲಲ್ಲಿ, ಮಹಾರಾಷ್ಟ್ರದಲ್ಲಿ. ಅದಾದ ನಂತರ ಮೆಟ್ರಿಕ್ಯುಲೇಷನ್ ಮಾಡ್ತಾರೆ ಸಾವಿರದ ಒಂಬೈನೂರ ಏಳರಲ್ಲಿ ಎಲಿಫೆನ್ಸ್ಟೋನ್ ಹೈಸ್ಕೂಲಲ್ಲಿ. ಮೂರನೇದಾಗಿ ಇಂಟರ್ಮೀಡಿಯೇಟ್ ಮಾಡ್ತಾರೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸೇಮ್ ಎಲ್ಫಿನ್ಸ್ಟೋನ್ ಕಾಲೇಜ್ ಮುಂಬೈಯಲ್ಲಿ. ನಾಲ್ಕನೇದು ಬಿ ಎ, ಅದರ specialisation honours economics and sociology, ಇದು ಅವರ ಹಾನರ್ಸ್. ನಾ ಐದನೇದು ಮತ್ತೆ ಎಮ್ ಎ ಎಕನಾಮಿಕ್ಸು ಮತ್ತು ಹಿಸ್ಟ್ರಿನಲ್ಲಿ ಆಂಥ್ರಪಾಲಜಿನಲ್ಲಿ ಎಮ್ ಎ ಮಾಡ್ತಾರೆ. ಎಲ್ಲಿ ಅಂದರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕಲ್ಲಿ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಡಿಗ್ರಿ ಮುಗಿಸ್ತಾರೆ. ಓದೋದಕ್ಕೆ ಅವ್ರಿಗೆ ಹಣಕಾಸಿನ ತೊಂದರೆ ಇರುತ್ತೆ. ಇವರ ಪಾಂಡಿತ್ಯ ಆಗಾಗಲೇ ಸಯಾಜಿರಾವ್ ಗಾಯಕ್ವಾಡ್ ಯಾರು ನಮ್ಮ ಮಹಾರಾಷ್ಟ್ರದ ಬರೋಡ ಮಹಾ ಮಹಾರ ಗುಜರಾತ್ನ ಬರೋಡ ಮಹಾರಾಜರಿರ್ತಾರೆ, ಅವ್ರ ಹತ್ರ ಹೋಗುತ್ತೆ. ಅವರು ಇವರಿಗೆ ಸ್ಪಾನ್ಸರ್ ಮಾಡ್ತಾರೆ ಒಂದು ಕಂಡೀಷನ್ ಮೇಲೆ. ಏನು ಅಂದರೆ, ನೀನು ಅಮೇರಿಕಾಗೆ ಹೋಗಿ ಓದ್ಕೊಂಡು ಬಂದ ಮೇಲೆ, ನೀನು ಎಮ್ ಎಸ್ ಸಿ ಮಾಡಿಕೊಂಡು ಎಮ್ ಎ ಮಾಡಿಕೊಂಡು ನೀನು ನನ್ನ ಆಸ್ಥಾನದಲ್ಲಿ ಕೆಲಸ ಮಾಡಬೇಕು, ನನ್ನ ಆಸ್ಥಾನದಲ್ಲೇ ಕೆಲಸ ಮಾಡಬೇಕು ಅಂತ ಹೇಳಿ ಐವತ್ತು ರೂಪಾಯಿ, ಕೇವಲ ಐವತ್ತು ಡಾಲರ್ ಐವತ್ತು ಡಾಲರು ಅವರಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ ಎರಡು ಸಾವಿರದ ಹದಿಮೂರಲ್ಲಿ. ಈ ಐವತ್ತು ಡಾಲರನ್ನು ತಗೊಂಡು ಮಹಾಯಾನ ಬಾಬಾ ಓದಂಥ ಅಂಬೇಡ್ಕರ್ ಅವರು ಅವರು ಓದನ್ನು ಯಾವ ರೀತಿ ಮಾಡ್ತಾರೆ ಅಂದರೆ, ಇಡೀ ದಿನ ಇಡೀ ಕಾಲೇಜಲ್ಲಿ ಕಳೆದ್ರೆ ಇಡೀ ರಾತ್ರಿ ಲೈಬ್ರರಿಯಲ್ಲಿ ಕಳೀತಾರೆ.
ಇಡೀ ರಾತ್ರಿನ ಎಲ್ಲರೂ ಕ್ಯಾಂಟೀನ್ಗೆ ಹೋಗ್ತಾರೆ. ಎಲ್ಲರೂ ಅಮೆರಿಕ ಹೋಗೋದೇ ಒಂದು ದೊಡ್ಡದು, ಅದರಲ್ಲೆಲ್ಲ ಸ್ಥಿತಿವಂತರ ಮಕ್ಕಳು. ಅಲ್ಲಿ ಹೋದಾಗ ಅವರು ಎಲ್ಲ ತಿಂಡಿ ತಿನ್ಕೊಂಡು ಹೊಟ್ಟೆ ತುಂಬ ತೇಗಾಕೊಂಡು ಬಂದರೆ, ಇವರೊಂದು ಬನ್ ತೆಗೆದುಕೊಂಡು ಜೇಬಲ್ಲಿ ಇಟ್ಕೊಂಡು ಅರ್ಧ ಒಂದೊತ್ತಿಗಾದರೆ ಇನ್ನೊಂದು ಅರ್ಧ ತಿಂದೆ ಮೂತಿಗೆ ಒಂದು ಸ್ವಲ್ಪ ಬ್ರೆಡ್ನೆಲ್ಲ ಟ್ಯಾಪ್ ಮಾಡಿಕೊಂಡು ಬಂದು ತಮ್ಮ ವಿದ್ಯೆ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಅದಾದಮೇಲೆ ಮತ್ತೆ ಬರ್ತಾರೆ ವಾಪಸ್ಸು, ಮತ್ತೆ ಹಣಕಾಸನ್ನ ಇಲ್ಲಿಗೆ ಬರ್ತಾರೆ. ಎಲ್ಲಿಗೆ? ಬರೋಡಾಗೆ. ಅವ್ರನ್ನ ಬರೋಡ ಮಹಾರಾಜರು ಅವ್ರನ್ನ ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸಕ್ಕೆ ಹಾಕ್ತಾರೆ ಅಂದರೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಮಿಲಿಟರಿಯ ಫಿನ್ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅಂದರೆ ಆ ಫಿನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ಕೆಲಸಕ್ಕೆ ಹಾಕ್ತಾರೆ ಅವರು. ಅಂದರೆ ಅವರು ಯಾವ ಜಾತಿನ ಅಂಟ್ಕೊಂಡಿಲ್ಲ ಅನ್ನೋದನ್ನು ನಾವು ಇಲ್ಲಿ ಗ್ರಹಿಸಬೇಕು. ಅವರು B A honours, M A ಎರಡೂ ಎಕನಾಮಿಕ್ಸಲ್ಲಿ ಮಾಡಿರೋದು. ಅಂದರೆ he was an economist economist ಅದಾದಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಎಮ್ ಎಸ್ ಸಿ ಮಾಡ್ತಾರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್. ಇವತ್ತು ನಮ್ಮ ಮಕ್ಕಳಿಗೆಲ್ಲ ಒಂದು ಕನಸದು. ಯಾರಾದರೂ ನಮ್ಗೆ ವಯಸ್ಸಿಗೆ ಬಂದ ಮಕ್ಕಳಿದ್ರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ಗೆ ಕಳಿಸೋದು ನಮ್ಮ ಕನಸು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವತ್ತೇ M S C in economics in London School of Economics. ಅದಾದ ನಂತರ D S C, doctorate in science, doctor in science nineteen twenty three London School of Economics. ಮತ್ತೆ ನೋಡಿ ಅವ್ರದ್ದು ಫ್ಲೋ ಹೇಗೆ ನೋಡಿ ಹೇಗೆ ಬರ್ತಾ ಇದೆ, ಎಕನಾಮಿಕ್ಸ್ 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 ಅಂತ ಹೇಳಿ. ಅದಾದಮೇಲೆ L L D, doctors of law, doctors of law ಮಾಡ್ತಾರೆ. ಮತ್ತು ಕೊಲಂಬಿಯಾ ಯೂನಿವರ್ಸಿಟಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಮತ್ತು ಡಾಕ್ಟರೇಟ್ ಆಫ್ ಲಿಟ್ರೇಚರ್, ಸಾಹಿತ್ಯದಲ್ಲಿ ತಮ್ಮ ಡಾಕ್ಟ್ರನ್ನು ಮಾಡ್ತಾರೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಒಸ್ಮಾನಿಯಾ ಒಸ್ಮಾನಿಯಾ ಯೂನಿವರ್ಸಿಟಿ ಹೈದರಾಬಾದ್. ಅದಾದಮೇಲೆ ಅವರು ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಈ ಪಿ ಎಚ್ ಡಿಗಳನ್ನು ನಾವೆಲ್ಲ ಗಮನಿಸ್ಕೊಂಡು ಬಂದರೆ ಆವತ್ತಿನ ಕಾಲಕ್ಕೆ, ಯಾವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ರೇಷನ್ ಇತ್ತಲ್ಲ, ಆವತ್ತಿನ ಕಾಲಕ್ಕೆ ಎಕನಾಮಿಕ್ಸಲ್ಲಿ ಪಿ ಎಚ್ ಡಿ ಮಾಡಿದಂಥ ಮೊದಲನೇ ಭಾರತೀಯ ಯಾರಾದರೂ ಇದ್ರೆ ಅದು ಭೀಮರಾವ್ ರಾಮ್ಜಿ ಅಂಬೇಡ್ಕರ್, ಮೊದಲನೇ ಭಾರತೀಯ. ಅದಾದಮೇಲೆ ಎರಡನೇ ಪಿ ಎಚ್ ಡಿ ಮಾಡಿದಾಗ ಆವತ್ತಿನ ಕಾಲಘಟ್ಟಕ್ಕೆ ದಕ್ಷಿಣ ಏಷ್ಯಾದ ಮೊದಲನೇ ಭಾರತೀಯ ಅವರು ಎರಡು P H D at a time ಮಾಡಿದರು. ಮೊದಲನೇ ಭಾರತೀಯ, ನಾವು ನೋಟ್ ಮಾಡಬೇಕಾಗಿರೋದು. ಅದಾಯಿತು. Doctorate in literature, doctor in literature ನೋಡಿ, ಸಾಹಿತ್ಯ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಜಿ ಬಿ ಹರೀಶ್ ಅವರು, ನಮ್ಮ ಮುಂದೆ ಅನೇಕ ಜನ, ಈಗ ಪ್ರಕಾಶ್ ಬೆಳವಾಡಿ ಅವರಿದ್ದಾರೆ, ಅಡ್ಡಡ್ಡ ಕರಿಯಪ್ಪ ಅವರು, ನಮ್ಮ ಸೂಲ್ ಬೇರೆ ಅವರು ಎಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ಬರೆಯೋದಕ್ಕೆ ಎಷ್ಟು ಸಮಯ ಬೇಕಂತ ಅವ್ರಿಗೆ ಗೊತ್ತು, ಎಷ್ಟು ನಿದ್ದೆ ಕೆಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಒಂದು ಮನುಸ್ಕ್ರಿಪ್ಟ್ಸ್ ಎಷ್ಟಿತ್ತು ಅಂದರೆ, ಇಷ್ಟೆಲ್ಲ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಇಪ್ಪತ್ತು ಸಾವಿರ ಪುಟಗಳ ಮೆನುಸ್ಕ್ರಿಪ್ಟ್ ಇತ್ತು. ಪ್ರಪಂಚದಲ್ಲಿ ಯಾರು ಇಪ್ಪತ್ತು ಸಾವಿರ ಪುಟಗಳನ್ನು ಕೈಯಲ್ಲಿ ಬರೆದಿಲ್ಲ ಇದುವರೆಗೂ. Twenty thousand pages of manuscripts.
ಇಪ್ಪತ್ತು ಸಾವಿರ. ಅದಾದಮೇಲೆ ಅವರು ಓದ್ಕೊಂಡು ಈ ಕಡೆ ಬಂದರು. ಅಲ್ಲಿ ಅವ್ರಿಗೆ ಬರೋಡ ಮಹಾರಾಜರ ಆಸ್ಥಾನದಲ್ಲಿ ಅವರಿಗೆ ಸರಿಯಾಗಿ ಹೋಟ್ಲಲ್ಲಿ ಉಳ್ಕೊಳ್ಳೋಕ್ಕೂ ಆಗಲಿಲ್ಲ, ಕೆಲಸ ಬಿಟ್ಟರು. ಸಂಪೂರ್ಣವಾಗಿ ಅವರು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡ್ರು. ತೊಡಸ್ಕೊಂಡ್ಮೇಲೆ ಅವ್ರು ಮಾಡಿದಂಥ ಕೆಲಸ ಇವತ್ತು ನಾವೇನು ಹೇಳ್ತಾ ಇದ್ದೀವಿ, ಅಂಬೇಡ್ಕರ್ ಒಬ್ಬ ಮೀಸಲಾತಿ ಕೊಟ್ಟಂತ ಈಗ ನಮ್ಮ ಚಕ್ರವರ್ತಿ ಅವರು ಹೇಳ್ತಾ ಇದ್ರು, ಮೀಸಲಾತಿ ಕೊಟ್ಟವರು ಅಥವಾ ಸಂವಿಧಾನ ಕರ್ತರು ಅಂತೇಳಿ. ಸಾವಿರದ ಒಂಬೈನೂರ ನಲವತ್ತೈದರಿಂದ ನಲವತ್ತೆಂಟರವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವಿತ್ತಿನ ವೈಸರಾಯ್ ವಾವೆಲ್ ಅವರ ಸಂಪುಟದಲ್ಲಿ ಪಬ್ಲಿಕ್ ವರ್ಕ್ಸ್ ಆ್ಯಂಡ್ ಲೇಬರ್ ಡಿಪಾರ್ಟ್ಮೆಂಟ್ನ ಮಿನಿಸ್ಟರ್ ಆಗಿರ್ತಾರೆ. ಆ ಮಿನಿಸ್ಟರ್ ಆಗಿದ್ದಾಗ ಅವರಿಗೆ ಒಂದು ಪ್ರಾಜೆಕ್ಟ್ ಕೊಡ್ತಾರೆ. ಅವ್ರು ಓದು ಎಲ್ಲಿಗೆ ಅವ್ರಿಗೆ ಎಲ್ಲೆಲ್ಲಿ ಬಳಸ್ಕೊಂಡ್ರು ಅದನ್ನು, ಆ ಓದನ್ನು, ಆ ಪಾಂಡಿತ್ಯವನ್ನು ಎಲ್ಲೆಲ್ಲಿ ಹೇಗೆಲ್ಲ ಬಳಸ್ಕೊಂಡ್ರು ಅಂತ ಹೇಳಿ. ಅಲ್ಲಿ ಏನು ವೆಸ್ಟ್ ಬೆಂಗಾಲ, ಇವತ್ತಿನ ಪಶ್ಚಿಮ ಬಂಗಾಲ ಮತ್ತು ಬಿಹಾರದ ಮಧ್ಯೆ ನಾಲ್ಕು ನದಿಗಳು ಹರಿತಾ ಇದ್ದಾವೆ. ಇವರು ಮಿನಿಸ್ಟ್ರು, ಅವ್ರಿಗೊಂದು ಚಾಲೆಂಜ್ ಬರುತ್ತೆ, ಇಲ್ಲೊಂದು ಡ್ಯಾಮ್ ಕಟ್ಟಬೇಕು, ಅಲ್ಲಿ thermal power project, hydro power project ಎಲ್ಲ ಕಟ್ಟಬೇಕು ಅಂತ ಹೇಳಿ. ಆವತ್ತಿನ ವೈಸ್ರಾಯ್ ಅಂದರೆ ಇವತ್ತಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಆವತ್ತಿಗೆ ಅವ್ರಿಗೊಂದು ಚಾಲೆಂಜ್ ಆಗ್ತಾರೆ, ಒಂದು ಡ್ಯಾಮ್ ಕಟ್ಟಬೇಕಪ್ಪ ಆಯಿತು, ಏ ಇದಕ್ಕೆ ನೀವು ಬ್ರಿಟನ್ನಿಂದ ಇಂಜಿನಿಯರ್ನ ಎಂಗೇಜ್ ಮಾಡಬೇಕಂತ ಅಂಬೇಡ್ಕರ್ ಹೇಳ್ತಾರೆ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಓದೋರು ಮುಂದುವರಿಸಿ ಅಂದರೆ, ಕ್ರಾಂತಿಕಾರಿ ವಿಚಾರಗಳನ್ನ ಚಿಂತನ ಮಂಥನ ಅಂತ ಹೇಳ್ತಾ ಇದ್ರು. ಎಷ್ಟು ಕ್ರಾಂತಿಕಾರಿಯಾಗಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್, ಅವ್ರು ಪಡ್ಕೊಂಡಂಥ ಜ್ಞಾನ ಎಷ್ಟು ಫಿಯರ್ಲೆಸ್ ಆಗಿ ಮಾಡ್ತಾ ಅವ್ರನ್ನ ಅನ್ನೋದಕ್ಕೆ. ಅವ್ರು ಹೇಳ್ತಾರೆ ನೋಡಿ, ನೀವು ಅವ್ರಿಗೆ ಇವ್ರಿಗೆ ವಾವಲ್ಗೆ ಹೇಳ್ತಾರೆ ವೈಸ್ರಾಯ್ಗೆ, ನಿಮ್ಮ ಬ್ರಿಟನ್ನಲ್ಲಿ ಯಾವುದೂ ನದಿಗಳಿಲ್ಲ, ನಿಮ್ಮ ಇಂಜಿನಿಯರ್ಸ್ಗೆ ಯಾವುದನ್ನು ಬ್ರಿಡ್ಜ್ಗಳನ್ನ ಡ್ಯಾಮ್ಗಳನ್ನ ಕಟ್ಟಿ ಅಭ್ಯಾಸ ಇಲ್ಲ. ನಿಮ್ಮ ಹೇಳ್ತಾರೆ ಯಾವ ಇಂಜಿನಿಯರ್ ಇದ್ದಾನೆ ಅವನು ಈಜಿಪ್ಟಲ್ಲೇ ಆಸ್ವಾದ್ ರಿವರ್ ಪ್ರಾಜೆಕ್ಟ್ ಒಂದೇ ಕಟ್ಟಿರೋದು ಒಂದೇ ಕಟ್ಟಿರೋದು. ಇಲ್ಲಿ ಬೇಕಾಗಿರೋದು ನಾಲ್ಕು ನದಿಗಳಿಗೆ ಡ್ಯಾಮನ್ನು ಕಟ್ಟಬೇಕು. ಹಾಗಾಗಿ ಅಮೇರಿಕಾದಿಂದನೇ ಕರೆಸ್ಬೇಕು, ಯಾಕಂದರೆ ಅಲ್ಲಿ ಅನೇಕ ರಿವರ್ ನದಿಗಳಿದ್ದಾವೆ, ಅನೇಕ ಬ್ರಿಡ್ಜ್ಗಳನ್ನ ಡ್ಯಾಮ್ಗಳು ಮಾಡಿದ್ದಾರೆ, ಅಮೇರಿಕಾದಿಂದನೇ ಕರೆಸ್ಬೇಕು, ಅಲ್ಲಿಂದನೇ ನಿಮ್ಮ ಬ್ರಿಟಿಷ್ ಇಂಜಿನಿಯರ್ ಇದಕ್ಕೆ ಸಾಲದೆ ಬರ್ತಾರೆ ಅಂತ ಹೇಳಿ ನೇರವಾಗಿ ವೈಸ್ರಾಯ್ ಮುಖದ ಮೇಲೆ ಹೇಳ್ತಾರೆ. ಆಗ ಅಲ್ಲಿ ಟೆನ್ನೆಸ್ಸಿ ಪವರ್ ರಿವರ್ ಪ್ರಾಜೆಕ್ಟ್ ಅಂತ ಹೇಳಿ ಒಂದು ದೊಡ್ಡದು ಒಂದು ಪ್ರಾಜೆಕ್ಟ್ ಆಗಿರುತ್ತೆ, ಡ್ಯಾಮ್ ಕಟ್ಟಿರ್ತಾರೆ. ಆ ಇಂಜಿನಿಯರ್ನ ಕರೆಸ್ತಾರೆ. ವೈಸ್ರಾಯಿ ಮಣಿಬೇಕಾಗತ್ತೆ, ಅಂಬೇಡ್ಕರ್ ಅವರ ಜ್ಞಾನಕ್ಕೆ ಮಣಿಬೇಕಾಗತ್ತೆ. ಮಣಿದು ಆ ಪ್ರಾಜೆಕ್ಟ್ನ ಇವತ್ತು ಮಾಡ್ತಾರೆ. ಅಂಬೇಡ್ಕರ್ ಬರೀ ಸಂವಿಧಾನ ಶಿಲ್ಪಿ, ದಲಿತ ನಾಯಕ ಅಥವಾ ಅಷ್ಟೇ ಅಲ್ಲ, ಅವರೊಬ್ಬ ದೊಡ್ಡ ನೀರಾವರಿ ತಜ್ಞ. ಇವತ್ತು ಆ ಒಂದು ಪ ಡಿ ವಿ ಸಿ ಏನು ದಾಮೋದರ ವ್ಯಾಲಿ ಪ್ರಾಜೆಕ್ಟ್ ಇದೆ, ಅದರಲ್ಲಿ hydro power project, thermal power project ನಲವತ್ತು ಐದು ಸಾವಿರ ಹೆಕ್ಟರ್ಗೆ, ಅಂದರೆ ಹೆಚ್ಚು ಕಡಿಮೆ ಒಂದು ಕಾಲು ಲಕ್ಷ ಎಕರೆ ಜಮೀನಿಗೆ ನೀರನ್ನು ಉಣಿಸ್ತಾ ಇದೆ ಆ ಪ್ರಾಜೆಕ್ಟು. ಅದಾದಮೇಲೆ ಅವರು ಲಾ ಮಾಡ್ಕೊಳ್ತಾರೆ, ಬ್ಯಾರಿಸ್ಟರ್ ಆಗ್ತಾರೆ ಲಂಡನ್ನಲ್ಲಿ. ಬ್ಯಾರಿಸ್ಟರ್ ಮಾಡಿಕೊಂಡು ಭಾರತಕ್ಕೆ ಬಂದಾಗ ಅವರು ಲೇಬರ್ ಮಿನಿಸ್ಟರ್ ಆಗಿ ಮೊದಲನೇ ಮಾಡಿದ ಕೆಲಸ ಏನು ಅಂದರೆ, ಎಂಥ ಕ್ರಾಂತಿಕಾರಿ ನೋಡಿ, ಅಲ್ಲಿವರೆಗೂ ಸಾವಿರದ ಒಂಬೈನೂರ ಇಪ್ಪತ್ತೈದರ ಸುಮಾರಿಗೆ, ಇಪ್ಪತ್ತೈದಲ್ಲ ನಲ್ವತ್ತು ನಲ್ವತ್ತೈದರ ಸುಮಾರಿಗೆ ಡೆಲ್ಲಿನಲ್ಲಿ ಒಂದು ಲೇಬರ್ ಕಾನ್ಫರೆನ್ಸ್ ಆಗುತ್ತೆ. ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅವರೊಂದು ಒಂದು ರೆಸಲ್ಯೂಷನ್ಸ್ ಪಾಸ್ ಮಾಡಿಸ್ತಾರೆ. ಏನು ಅಂದರೆ, ಹದಿನಾಲ್ಕು ಗಂಟೆಗಳ ಕಾಲ ಕಾರ್ಮಿಕರು ಶ್ರಮಿಕರು ಕೆಲಸ ಮಾಡಬೇಕಾಗಿತ್ತು. ಹದಿನಾಲ್ಕು ಗಂಟೆಗಳ ಕಾಲ. ಅದನ್ನು ಎಂಟು ಗಂಟೆಗಳಿಗೆ ಇಳಿಸಿದಂಥ ಶ್ರೇಯ ಯಾವುದಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಎಂಟು ಗಂಟೆಗಳು. ಅದ್ರ ಜೊತೆಗೆ ಅಷ್ಟೇ ಅಲ್ಲ, ಶ್ರಮಿಕರು ಮಾಡಿದ್ದು ಅವ್ರಿಗೆ ಭಾನುವಾರ ರಜಾ, sick leave, paid leave, sick leave ಅಂದಾಗ ಪೇಯ್ಡ್ ಲೀವು, ಹೆಣ್ಮಕ್ಳಿಗೆ ಹೆರಿಗೆ ರಜಾ, ಮತ್ತು ಅಟೆಂಡೆನ್ಸ್ ಬೋನಸ್ಸು, ರಿಸ್ಕಿ ಜಾಬ್ಗಳು ಯಾರು ಮಾಡ್ತಾರೆ ಅವ್ರಿಗೆಲ್ಲ ಹೆಲ್ಮೆಟ್ ಇರಬೇಕು, ಗ್ಲೌಸ್ ಇರಬೇಕು, ಎಲ್ಲ ಸಣ್ಣ ಸಣ್ಣದೇ. ಅಂದರೆ ಅವರ ಪ್ರತಿ ಕಾರ್ಯದಲ್ಲೂ ಹೇಗೆ ಒಂದು ಮಾನವೀಯತೆಯ ಸ್ಪರ್ಶ ಇರ್ತಾ ಇತ್ತು ಅನ್ನೋದನ್ನು ನಾವು ಎಲ್ಲನೂ ಗಮನಿಸಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದನ್ನು ಎಂಥ ಕ್ರಾಂತಿಕಾರಿ, ಹದಿನಾಲ್ಕು ಗಂಟೆಗಳು. ಅವ್ನು ನಾಳೆ ಕೆಲಸಕ್ಕೆ ಬಂದಂದರೆ ಕೆಲಸ ಇಲ್ಲ, ಇಲ್ಲ ಅವ್ರಿಗೆ ಇ ಎಸ್ ಐ, ಅವ್ರಿಗೆ ಪಿ ಎಫ್ ಎಲ್ಲ ಕೊಟ್ಟರು. ಅದ್ರ ಜೊತೆಗೆ ಆ ಕಾನೂನನ್ನು ಏನು ಅಧ್ಯಯನ ಮಾಡಿದರು ಅದನ್ನು ಬಳಸ್ಕೊಂಡು ಹೆಣ್ಮಕ್ಳಿಗೆ ತಂದೆಯ ಅಧಿಕಾರ ಆಸ್ತಿಯಲ್ಲಿ ಅಧಿಕಾರವನ್ನು ತಗೊಂಡು ಬಂದು ಇಂಟ್ರೊಡ್ಯೂಸ್ ಮಾಡಿದ್ರು. ಹಿಂದೂ ಕೋಡ್ ಬಿಲ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಪಾರ್ಲಿಮೆಂಟಲ್ಲಿ, ಹಿಂದೂ ಕೋಡ್ ಬಿಲ್ನ. ಆವತ್ತು ಪಟೇಲ್ ರಾದಿಯಾಗಿ ಎಲ್ಲ ವಿರೋಧ ಮಾಡಿದ್ರು. ಎಲ್ಲ ವಿರೋಧ ಮಾಡಿ ಅದನ್ನು ಬೀಳಿಸ್ಬಿಟ್ರು. ಆವತ್ತು ಅವ್ರ ಮನೆ ಮುಂದೆ ಹೆಣ್ಮಕ್ಳು ಕಾಯ್ತಾ ಇದ್ರು, ಇವತ್ತು ಹಿಂದೂ ಕೋಡ್ ಬಿಲ್ ಪಾಸ್ ಆಗುತ್ತೆ, ನಮಗೆಲ್ಲ ಸಮಾನವಾದಂಥ ಆಸ್ತಿ ಸಿಗುತ್ತೆ ಅಂತ ಹೇಳಿ. ಹಿಂದೂ ಕೋಡ್ ಬಿಲ್ ಬಿದ್ದೋಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೋಗಿರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇದು ಪಾಸ್ ಆಗಲ್ಲ ಅಂತ ಹೇಳಿ. ಬಿಟ್ ಬಿಟ್ಟ ತಕ್ಷಣವೇ ನಾನಕ್ ಚಂದ್ ರತ್ತು ಅವರ ಕಾರ್ಯದರ್ಶಿ ಅವ್ರ ಕೈನಲ್ಲಿ ಒಂದು ರಾಜೀನಾಮೆ ಪತ್ರವನ್ನು ತೆಗೆದು ಎಡಗೈನಲ್ಲಿ ಬಿಸಾಕ್ತಾರೆ. ಎಲ್ಲಿ ಹೆಣ್ಮಕ್ಳಿಗೆ ಸಮಾನತೆ ಇಲ್ಲ, ಆ ಅಧಿಕಾರ ನನಗೆ ಬೇಡ ಅಂತ ಅಧಿಕಾರ ತ್ಯಾಗ ಮಾಡಿದೆ ಯಾವುದಾದ್ರೂ ಉದಾಹರಣೆ ಇದ್ರೆ ಅದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಅದು ಬಿಟ್ಟರೆ ನೀವು ಇತಿಹಾಸದಲ್ಲಿ ಯಾರನ್ನೂ ನೋಡೋಕ್ಕಾಗೋದಿಲ್ಲ. ಹಾಗಾಗಿ ಕಾರ್ಮಿಕರು, ಮಹಿಳೆಯರು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು ಮನೇಲಿ ಇಟ್ಕೋಬೇಕು. ಅಕಸ್ಮಾತ್ ಅಲ್ಲಿ ಮನೆಯಲ್ಲಿ ಅವಕಾಶ ಆಗಲಿಲ್ಲ ಅಂದರೆ ನಮ್ಮ ಚಕ್ರವರ್ತಿ ಅವ್ರು ಹೇಳ್ದಂಗೆ ಹೃದಯದಲ್ಲಾದರೂ ಇಟ್ಕೋಬೇಕು. ಹೃದಯದಲ್ಲಿ ಅವತ್ತು ಬರ್ತಾರೆ. ಅಲ್ಲಿವರೆಗೂ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರಲ್ಲ, ಬರೀ ಅಂಬೇಡ್ಕರ್ ಅವ್ರು ಆಗಿರ್ತಾರೆ. ಅವತ್ತು ಮನೆಗೆ ಬರ್ತಾರೆ, ಮನೇಲಿ ಇರ್ತಾರೆ. ನಾನಕ್ ಚಂದ್ರತ್ತು ಬಂದು ಹೇಳ್ತಾನೆ, ಬೆತ್ತಾಯ್ತು ಬಾಬಾ ಸಾಹೇಬ್, ನಾನು ರಾಜೀನಾಮೆ ನೆಹರು ಅವ್ರಿಗೆ ತಲುಪಿಸ್ಬಿಟ್ಟೆ, ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರು ಅಂತೇಳಿ. ಅವತ್ತು ನಮಗಾಗಿ ನೀವು ತಮ್ಮ ಅಧಿಕಾರವನ್ನೇ ತ್ಯಾಗ ಮಾಡಿದ್ದೀರಾ, ಇವತ್ತಿಂದ ನಮಗೆ ನೀವು ಬಾಬಾ ಸಾಹೇಬ್ ಅಂದರೆ ನಮಗೆ ತಂದೆ ಸಮಾನ ನೀವು ಅಂತ ಹೇಳಿ ಆ ಹೆಣ್ಮಕ್ಳು ಘೋಷಣೆ ಮಾಡೋದು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದೀವಿ ಇವತ್ತು.